ನೀವನಾ ಆ ದೆವ್ವದ ಅವ್ವ ಅಣ್ಣ? ಹಂಗ್ಯಾಕಂತೀರಿ? ದೆವ್ವ ಆಗಕ್ಕಿಂತ ಮುಂಚೆ ನನ್ನ ಮಗಳಾಗಿದ್ಲಕ್ಕೆ ಏನೋ ಪರಿಸ್ಥಿತಿ ಕೆಟ್ಟೈತಿ. ಅಯ್ಯ, ಈಗ ಏನಾಗ್ಯಾಳ ಅದನ್ನ ಹೇಳ್ರಿ. ಅಯ್ಯೋ ದೇವ್ರೆ, ಅಲ್ಲ ನಿಮ್ಮ ಮಗಳೇನು ತುಸ ಕಾಟ ಕೊಟ್ಲಂತ ಮಾಡಿರ ನಮಗ? ಅಲ್ಲ, ನಾವು ಆ ಖುಷಿನ್ ತಂದು ಮನ್ಯಾಗ ಇಟ್ಕೊಂಡು ಎಷ್ಟು ನಾನು ಪಾಪ ಸಣ್ಣದ ಅಂತೇಳಿ ಎಷ್ಟು ಜೀವ ಮಾಡೇನಿ. ನನಗ ನಮ್ಮನಿ ಹೊಡೆದು ಬಡ್ದು ಹಿಂಸೆ ಕೊಟ್ಬಿಡ್ತು ರಾತ್ರೋ ರಾತ್ರಿ. ಏನ ನನ್ನ ಮಗಳ ಆತ್ಮ ನಿಮ್ಮ ನೋಡಿತಾ?
ಆಂಟಿ, ಹೊಡೆಯೋದಷ್ಟೇ ಅಲ್ಲ, ನಮ್ಮ ಅತ್ತಿ ಕಾಲ್ ಹಿಡಿದು ದರ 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 ಅಂತ ಎಳೆದ್ಬಿಟ್ಟು ಬಿಸಾಕ್ಬಿಡ್ತು. ನಮ್ಮತ್ತಿ ಕಪಾಳಕ್ಕೆ ಈ ಕಡೆಯಿಂದ ಒಂದ್ಸಲ ಆ ಕಡೆಯಿಂದ ಒಂದ್ಸಲ ರಮ್ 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 ಅಂತ ಹೊಡೆದು ಬಯನಲ್ಲಿ ಬಕ್ ಅಂತ ಉದುರ್ಬೇಕು ಹಂಗ್ ಹೊಡೆದೈತಿ. ಅಷ್ಟೇ ಅಲ್ಲ, ತಲೆ ಮ್ಯಾಗ ನಾಲ್ಕು ಸಲ ಹಾಕಿ ಕುಕ್ಕೈತಿ. ಅಷ್ಟೇ ಅಲ್ಲ, ಹೊಟ್ಟಿ ಮ್ಯಾಗ ಕುತ್ಕೊಂಡು ಬ್ರೇಕ್ ಡ್ಯಾನ್ಸ್ ಆಡೈತಿ. ನಮ್ಮ ಅತ್ತಿ ಎದರಿ ಬೆದರಿ ಬೆಂಡಾಗಿ ನಾನು ಊರ್ಗ್ ಹೋಗ್ತೀನಿ ಬಾಯಿ ಬಡ್ಕೊಂಡು ಒಂದ್ ದೊಡ್ಡ ನಿಂಬೆ ಹಣ್ಣಿನ ಹಾರ ತಗೊಂಬಂದು ಕೊಳಗ ಹಾಕೊಂಡಾರ. ಅದು ಗಾಳಿ ಆಂಜನೇಯಂದು ಮತ್ತೆ ದುರ್ಗಮ್ಮಂದು ಅಂತೇಳಿ ಎಲ್ಲಾ ದೇವ್ರದ್ದು ಪೊಣಸ್ಕೊಂಡು ಇಟ್ಟುದ್ದ ಹಾಕೊಂಡು ದೇವ್ರ ಕೂತ ಕೂತಿದ್ಲ. ನಾನೇ ಅದು ನಿಂಬೆಹಣ್ಣಿನ ಹಾರ ಇವತ್ತು ತಗೊಂಡು ಹೊರಗೆ ಹೋಗ್ತೀನಿ. ಅಯ್ಯೋ, ನಮ್ಮತ್ತಿ ಹೆದರಿ ಒಂದ್ ಬಾತ್ರೂಮ್ಗೆ ಹೋಗಕು ಅಶ್ವಿನಿ ಬಾ, ಪಾರ್ವತಿ ಬಾ ಅಂತ ಕರೀದೆ. ಒಂದ್ ರೂಮ್ನಾಗ ಮುಕ್ಕೊಳಕ್ಕೂ ಹೆದರುದು, ಎಲ್ಲದಕ್ಕೂ ಹೆದರುದು. ನಮ್ಮ ಅತ್ತಿದು ಹುಟ್ಟಿದ್ದು ಬೆಳೆದಿದ್ದು ಕೂಡ ನೆನಪಾಗೈತಿ.
ಏಯ್ ತನಗಿರ, ನಾ ಏನು ಹೆದ್ರೇನೇನ? ನಾನ ದೆವ್ವ ಏನು ನಂಗೇನು ದೊಡ್ಡ ಮಾತಲ್ಲ ಗೊತ್ತನ?
ಅತ್ತಿ, ಮತ್ತೆ ಎದಕ್ ನಿಂಬೆ ಹಣ್ಣಿನ ಹಾರ ಹಾಕೊಂಡಿದ್ದಿ?
ಹಾ, ಆಕಿ ಹೇಳ್ದಂಗ ನನ್ನ ಇವತ್ತಿನವರೆಗೆ ನನ್ನ ಗಂಡನ ನನ್ನ ಒಂದಿನ ಹೊಡೆದಿಲ್ಲ ಗೊತ್ತನ? ನಮ್ಮ ತಮ್ಮ ಇಷ್ಟು ದೊಡ್ಡ ಬಿಸ್ನೆಸ್ ಮನ್ ಅದ ನೀವು ಏನು ಇಷ್ಟು ಐದು ಆಫೀಸ್ ಬೇಕಾದಂಗೆ ನಡೆಸ್ತಿದ್ರು. ನಮ್ಮ ತಮ್ಮನ ನಾ ಒಂದು ಮಾತು ಏನಾರು ಹೇಳಿದ್ರೆ ಹಿಂಗ ಕೇಳ್ತಾನ. ಅಂತ ನನ್ನ ಮ್ಯಾಗ ನಿನ್ನ ಮಗಳ ಆತ್ಮ ಕೈ ಮಾಡಿಬಿಡ್ತು ಗೊತ್ತನ? ನನ್ನ ಕೈ ಸಿಕ್ಕಿದ್ರೆ ಏನ್ ಹಾಕಿದ್ಲ ಏನ ದೆವ್ವಾಗಿ ಸತ್ತು ಉಳಿದ್ಲಕ್ಕಿ ನನ್ನ ಕೈಯಾಗ ಗೊತ್ತನ? ಇಲ್ಲ ಅಂದ್ರೆ ಆಕಿ ನಾನು ಬಿಡ್ತಿದ್ದೆ ಇಲ್ಲ.
ಎಲ್ಲ ಮುದ್ಕಿ, ನಿನ್ನ ಹೊಡೆಯೋದಷ್ಟೇ ಅಲ್ಲ, ಬಾಯಾಗಿರೋ ನಾಲಿಗೆನ ಹಿಡಿದು ಕಿತ್ತು ಬಿಡ್ಬೇಕಿತ್ತು.
ನೆಟ್ಕೊಂಡು ಮಗಳು ಬೆಳೆಸೋದು ಗೊತ್ತಿಲ್ಲ. ಆ ಅಲ್ಲ, ಹಿಂಗ ಕಂಡರಿಗೆ ತೊಂದರೆ ಕೊಡದ ಅಲ್ಲ. ಆ ಕೂಸು ಅನಾಥವಾಗಿದ್ದಾಗ ತಗೊಂಬಂದು ನಮ್ಮ ಮನ್ಯಾಗ ಜಗ ಕೊಟ್ಟವ್ರು ನಾವು, ನಮ್ಗೆ ಹಂಗೆ ಹೊಡಿತಲ್ಲದು ಸರಿ ಇದು. ಅದು ಹೋಗ್ಲಿ, ಅಲ್ಲಿಂದ ಎತ್ಕೊಂಬಂದಕ್ಕೆ ನಮ್ಮ ಪಾರ್ವತಿ, ನಮ್ಮ ಅರವಿಂದನ ಹೆಂಡತಿ, ಆ ಆಕಿ ಕಪಾಳಕ್ ರಾತ್ರಿ ಹೊಡೆದತಿ. ಆ ಯಾಕೆ ಹೊಡಿಬೇಕು? ಮತ್ತೆ ಈ ಒಳ್ಳೆಯರಿಗೆ ಎಲ್ಲ ಐತಿ ಕಾಲ.
ಹೌದು ಹೌದು, ಆ ಪಾಪ ನಮ್ಮ ಅತ್ತಿಗೆಮ್ಮ ಎಷ್ಟು ಒಳ್ಳೆಯವ್ರು, ಆ ಪಾಪ ಮೇಲೆ ಎಷ್ಟು ಪ್ರೀತಿ ಇಟ್ಟಾರ. ಅದು ನಾವೇ ಸಾಕೊಳ್ಳೋಣ ಅಂತ ಎಷ್ಟು ಸಲ ಹೇಳಿದ್ರು ಅವ್ರು. ಇನ್ನು ನಮ್ಮ ಅತ್ತಿ ಹೊಡೆದಿದ್ರಾಗ ನ್ಯಾಯ ಐತಿ. ಯಾಕಂದ್ರೆ ನಮ್ಮ ಅತ್ತಿ ಅದು ದರಿದ್ರ, ಅದ್ನ್ಯಾಕ್ ತಗೊಂಬಂದ್ರಿ, ಅದ್ರ ಕಾಲ್ಗುಣ ಸರಿ ಇಲ್ಲ, ಅದು ಅದು ಇದು ಹುಟ್ಟಿದ ತಕ್ಷಣ ತಂದೆ ತಾಯಿ ಕಳ್ಕೊಂಡೈತಿ, ಅದು ಈ ಮನೆಗೆ ಬಂದೈತಿ, ಇನ್ನೇನು ಒಕ್ಕರ್ಸ್ಕೊಂತೈತಿ ಏನಂತ ಬಾಯಿಗೆ ಬಂದಂಗ ಬೈದಾರ್ ಬಿಡ್ರಿ.
ಕೇಳಿದ್ರ ಅವ್ರು ಕೇಳಿದ್ರ ಇದನ್ನ ಕೇಳಿದ್ರ ಅಟ್ಟ ಹೇಳ ಪಡ್ಸಿಟ್ಗೇಡಿ ಪಟೀಲ, ನಿನ್ ಮಗಳು ಗನ ಅಡ್ಡ ಅಡ್ನಾಡ್ ಐತಪ್ಪ.
ಆದ್ರೆ ನಮ್ಮ ಅತ್ತಿಗೆಮ್ಮ ಎಷ್ಟು ಜೀವ ಇದ್ರು ಅವ್ರ ಕಪಾಳ ಕೊಡಿತು.
ಏನೋಪ್ಪ ನಂಗಂತೂ ಗೊತ್ತಿಲ್ಲ, ನಾವೇನು ಕರ್ಮ ಮಾಡಿದ್ವಿ ಏನೋ ಗೊತ್ತಿಲ್ಲ. ಒಟ್ಟು ಈ ರೀತಿ ಒಂದು ನನ್ನ ಮಗಳ ಅಂತ್ಯಕತೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಎಷ್ಟು ಬಡ್ಕೊಂಡ್ವಿ, ಬೇಡವಾ ಬೇಡ, ಈ ಪ್ರೀತಿ ಮಾಡಿ ಮದುವೆ ಮಾಡ್ಕೊಳ್ಳೋದು ಬೇಡ ಅಂತ. ನನ್ನ ಒಂದು ಮಾತು ಕೇಳಲಿಲ್ಲಕ್ಕೆ. ಹ್ಞೂ ಅವ್ವ ಅಂತ ಅಂದಿದ್ಲ. ಹಂಗಾರೆ ಎಲ್ಲ ಚಲೋ ಆಗಿ ಹೇಳ್ಬಿಡು, ಇನ್ಮ್ಯಾಗ ಹೋಗುದಿಲ್ಲ ಅಂತ ನಾವು ಮೈ ಮರ್ತ್ವಿ. ರಾತ್ರಿ ರಾತ್ರಿ ಪರಾರಿಗ್ಯಾಳ. ಏನು ಮಾಡ್ತೀರಿ ಹೇಳ್ರಿ? ಹೋಗ್ಲಿ, ಮದುವೆ ಓಡೋದ್ಲ, ಮದುವೆ ಆದ್ಲ, ಅದಕ್ಕೆ ಚಂದರ ಅದಾಳ, ಅದು ಇಲ್ಲ. ಈಗ ನೋಡ್ರಿ ಜೀವನನೇ ಬರ್ಬಾದಾಗಿ ಹೋತು. ಈಗ ತಾನು ಕಣ್ಣು ಮುಚ್ಕೊಂಡ್ಲು, ಆ ಹುಡುಗನೂ ಹೋತು, ಈ ಕೂಸು ಅನಾಥ ಆತು. ಅದಕ್ಕೆ ನನ್ನ ಮಗಳು ಆತ್ಮ ಈಗ ನಮ್ಮ ಮನ್ಯಾಗೂ ಅಡ್ಡಾಡಕತ್ತಾಳ. ನಿಮ್ಗೆ ಗೊತ್ತಿರ್ಬೇಕು, ನಿಮ್ಮ ಮಗನ ಕಡೆ ಎಲ್ಲ ಹೇಳಿ ಕಳಿಸಿದ್ದೆ. ಹ್ಞೂ ಹ್ಞೂ ನಿಮ್ಮ ಮೈಯಾಗ ಬಂದ್ಬಿಟ್ಟಿತ್ತಂತೆ. ಅಪ್ಪ ಭಾರಿ ಧೈರ್ಯ ನಿಮ್ಗೆ. ಹೆಂಗೆ ಬಂದಿತ್ತು ಏನೋ, ಅದು ಬಂದಾಗ ಗೊತ್ತಾಗಿಲ್ಲ ನಿಮ್ಗೆ. ಹ್ಞೂ ಅಯ್ಯೋ ದೇವ್ರೆ, ಅಲ್ಲ ಆದರೂ ಗಟ್ಟಿ ಜನ್ಮ ನಿಮ್ದು. ಅಲ್ಲ ಅದೇನೋ ಇಡಿಯ ಮಾಡಿದ್ದಂತ ಅದೈತೇನಪ್ಪ?
ಅಕ್ಕ, ಈಗ ಅದೆಲ್ಲ ಬೇಕಾ? ಸುಮ್ಮನಿರ. ಪದೇ ಪದೇ ಅದನ್ನೆಲ್ಲ ನೋಡಿ ಅವ್ರ ಮನ್ಸಿಗೆ ನೋವು ಆಕೈತ್ ಮತ್ತುಟ್ಟು. ಅದೇನ್ ತಮಾಷೆ ಮಾಡೋಂಥ ವಿಷಯನ? ಸುಮ್ಮನಿರಕ್ಕ.
ನೋಡು, ನಾ ತಮಾಷೆ ಮಾಡತ್ತೇನಂತ. ಅಯ್ಯ ಹೆಂಗಿತ್ತು ಏನು ನೋಡೋಣ ಅಂತ ಅಷ್ಟೇ, ಮತ್ತೇನಿಲ್ಲ. ಹೋಲ್ ಬಿಡಪ್ಪ.
ಮನ್ಯಾಗ ನಮ್ಮ ಅಪ್ಪಾಜಿಯವರು ಭಾಳ ಸಿಟ್ಟಾಗ್ಯಾರ್ರಿ ಅಂಕಲ್, ಕರ್ಕೊಂಡೇ ಬರಬೇಡ ಅನ್ನೋ ಲೆಕ್ಕಕ್ಕೆ ಅದಾರ. ಆಮೇಲೆ ನಾವಿಬ್ರು ಇಲ್ಲಿ ಬಂದಿರೋ ವಿಷಯನೂ ಅವ್ರಿಗೆ ಗೊತ್ತಿಲ್ಲ. ಪ್ಯಾಟಿಗೆ ಹೋಗೋದೈತಿ, ಒಂಚೂರು ಕೆಲಸ ಐತಿ, ಮನೆಗೆ ಬೇಕಾಗಿರೋದು ಗ್ಲೋಸರೀಸ್ ತೊಗೋಬೇಕಂತ ಸುಳ್ಳು ಹೇಳಿ ಇಲ್ಲಿ ಬಂದಿರೋದು. ಈಗ ವಾಪಸ್ ಹೋದ್ಮೇಲೆ ಏನು ರಣಕ್ಕೆ ಹಳೆ ಊದ್ತಾರ ಅಂತ ಗೊತ್ತಿಲ್ಲ. ನನಗಂತೂ ಈ ಒಂದು ವಿಚಾರಕ್ಕೆ ಏನು ಮಾಡ್ಬೇಕನ್ನೋದು ತಿಳಿಲಾರ್ದಂಗೆ ಆಗ್ಬಿಟ್ಟೈತಿ.
ಸಹಜಪ್ಪ, ಮಕ್ಕಳು ಇಷ್ಟ ಇಲ್ದಿರೋ ಕೆಲಸ ಮಾಡಿದ್ರೆ ತಂದೆ ತಾಯಿ ಸಿಟ್ಟಾಗೋದು ಸಹಜ. ಆದ್ರೆ ಈಗ ಮದ್ವೆ ಮಾಡ್ಕೊಂಡಿದ್ದು ನಿಮ್ಮ ತಂಗಿ, ಮಾಡ್ಕೊಂಡಿದ್ದು ಆ ಹುಡುಗ, ಆಮ್, ತೀರ್ಕೊಂಡಿದ್ದು ಅವರಿಬ್ರು, ಸಿಟ್ಟು ಬಂದಿರೋದು ನಿಮ್ಗೆ, ಜಗಳಾಗಿರೋದು ನಿಮ್ ನಿಮ್ ನಡಕ. ಆ ಕೂಸು ಏನ್ ಮಾಡೈತಿ? ಆ ಕಾರಣಕ್ಕೆ ಆ ಕೂಸಿಗೆ ಒಂದು ನ್ಯಾಯ ಸಿಗ್ಬೇಕು, ಆ ಕೂಸು ನಿಮ್ಮ ಮನೆ ಸೇರ್ಲಿ ಅನ್ನೋದೇ ಆ ಆತ್ಮದ ಆಸೆ ಆಗಿರ್ಬೋದು. ನಮಗೂ ಅಷ್ಟೇಪ್ಪ, ಅಯ್ಯ, ಅದೇ ನಾವು ಕೂಸು ಎಲ್ಲಿ ಬೆಳಿಬೇಕು ಅಲ್ಲೇ ಬೆಳೀಲಿ ಅಂತ.
ನಮಗೇನು ಬೇಜಾರಿಲ್ಲ, ನಾನು ನಮ್ಮ ಮನೆ ಒಳಗೆ ಬೆಳೆಸ್ತೀನಿ, ಅದಕ್ಕೇನಿಲ್ಲ. ನನ್ನ ಹೆಂಡತಿ ಫಾರ್ವರ್ಡ್ ಅದಾಳ, ಹಾಗೆಲ್ಲ ಸಿಟ್ಟು ಮಾಡ್ಕೊಳ್ಳೋಂತಕ್ಕೆಲ್ಲ. ಅಕ್ಕಿನೂ ಕರ್ಕೊಂಬರ್ರಿ ನಡೀತೈತಿ ಅಂದಾಳ. ಇನ್ನು ನಮ್ಮ ತಾಯಿಯವ್ರು ಅದಾರ, ಸಂಪೂರ್ಣ ಜವಾಬ್ದಾರಿ ಅವ್ರು ತೊಗೊಂತಾರ, ನಮ್ಗೇನು ಅದ್ರದ್ದು ಯಾವುದೂ ಚಿಂತಿಲ್ಲ. ನಮ್ಮ ಅಪ್ಪಾಜಿ ಒಬ್ಬರೇ ಜಗಳ ಮಾಡೋದು. ಈಗ ಅವ್ರಿಗೂ ಒಂದು ಏನಾರ ಹೇಳಿ ಸುಮ್ಮ ಮಾಡ್ಬೇಕೀಗ. ಏನು ಹೆಂಗೆ ಅವ್ರನ್ನ ಕಂಟ್ರೋಲ್ ಮಾಡ್ಬೇಕು ಅನ್ನೋದೇ ಗೊತ್ತಾಗೋಲ್ತು. ನಾವು ಮನೆಯೊಳಗೆ ನಾವು ಯಾವತ್ತೂ ನಮ್ಮ ಅಪ್ಪಾಜಿಯವ್ರ ವಿರುದ್ಧವಾಗಿ ಮಾತಾಡೋದಾತು ನಡ್ಕೊಳ್ಳೋದಾತು ಮಾಡಿಲ್ಲ. ಈ ಒಂದು ವಿಷಯದೊಳಗೆ ನಾವು ಅವ್ರ ವಿರುದ್ಧವಾಗಿ ನಡ್ಕೋಬೇಕಾಗೈತಿ ಈಗ. ನಮ್ಮ ತಂಗಿನೂ ಅಷ್ಟೇ, ನಮ್ಮ ಅಪ್ಪಾಜಿಯವ್ರು ಬೇಡ ಅಂದಾಗ ಸುಮ್ಮನಾಗಿದ್ರೆ ಆಗೋಕ್ಕಿತ್ತು. ಇಷ್ಟಕ್ಕೆ ವಿರುದ್ಧವಾಗಿ ಹೋಗಿ ಮದುವೆ ಮಾಡ್ಕೊಂಡ್ಲಲ್ಲ, ಅದಕ್ಕೆ ಅವ್ರಿಗೆ ಅಷ್ಟೊಂದು ಸಿಟ್ಟು.
ಬರ್ತತ್ ಬಿಡಪ್ಪ, ಬರ್ತತಿ. ನನ್ನ ಮಗಳು ನೋಡಪ್ಪ, ಒಂದು ಏನ ಅಲ್ಲ ಪ್ರೀತಿ ಮಾಡಿದ್ಲು. ಹುಡುಗರು ಭಾಳ ಬಡವ, ಭಾಳ ಬಡವ್ರ ಮಂತೆ ಅನ್ನೋದು ಹುಡುಗನ್ನ ಪ್ರೀತಿ ಮಾಡಿದ್ಲು. ಏನು ಮಾಡೋಕ್ಕಾಕತಿ, ನಾವು ಬೇಡ ಅಂತ ಅಂತ ಒಂದ್ಸಲ ಎರಡು ಸಲ ಹೇಳಿದ್ವಿ, ಮತ್ತು ಮಾಡ್ಕೊಳತೇನೆ ಅಂದ್ಲು. ಬೇಡ, ಇನ್ನು ಅವರ ಓಡೋಗಿ ನಮ್ಮ ಮರ್ಯಾದೆ ಹೋಗೋದ್ಕಿಂತ ನಾವ ಕೊಟ್ಟು ಮದುವೆ ಮಾಡೋದು ಸುಖ ಅನ್ನಿಸ್ತು. ಅದಕ್ಕೆ ನಾವ ಕೊಟ್ಟು ಮದುವೆ ಮಾಡೋಣ ಅಂತ ಮಾಡಿದ್ದೆ. ಒಂದು ಬೆಲೆ ಗೌರವನಾರ ಇರ್ತೈತೆ ನೋಡಪ್ಪ, ಅದಕ್ಕೆ.
ನಿಜ, ಅದು ನಿಜ ಆಂಟಿ, ನೀವು ಹೇಳ್ದಂಗೆ ಕರೀರಿ. ಆದ್ರೆ ನಮ್ಮ ಮನ್ಯಾಗ ಅದಾಗಲಿಲ್ಲ ನೋಡ್ರಿ.
ಅಲ್ಲ ಎಷ್ಟೊತ್ತಾತು ಪಾಪು ಬರಲೇ ಇಲ್ಲ. ನಮ್ಮ ಮತ್ತೆ ಹೊಳ್ಳಿ ಹೋಗ್ಬೇಕು ಅದಕ್ಕೆ. ಮತ್ತು ನಮ್ಮ ಮನೆಯವ್ರು ಫೋನ್ ಹಚ್ಚಿದ್ರು ಒದರಾಡ್ತಾರೆ.
ಬರ್ತಾರ ಬರ್ತಾರ ಪಾಪುನ ನಮ್ಮ ಪಾರ್ವತಿ ಅದಾಳಲ್ಲ, ನಮ್ಮ ಅರವಿಂದನ ಹೆಂಡತಿ, ಅವ್ರ ತಾಯಿ ಮನೆ ಬಿಟ್ಟಿತ್ತು ಒಂದು ನಾಲ್ಕು ದಿನ ಇರಲಿ ಅಂತೇಳಿ. ಅಲ್ಲೇ ಆರಾಮಾಗಿ ನೋಡ್ಕೊಂಡಾರ ಬಿಡು. ಮತ್ತೆ ಆ ಖುಷಿನ ಕರ್ಕೊಂಬರಕ್ಕೆ ಹೋಗ್ಯಾರ ಈಗ. ಬರ ಹೊತ್ತಾದ್ ಬಂದ್ರು ಬಂದ್ರ ಈಗ.
ಅಯ್ಯ ಅಣ್ಣ ಬಂದ.
ಆಂಟಿ ತಗೋರಿ ನಿಮ್ಮ ಮೊಮ್ಮಗಳು. ತರವತ್ತ ನನ್ನ ಮೊಮ್ಮಗಳನ್ನ.
ಪಾಪ ಈಕಿನ ಬಿಟ್ಟಿರೋದಕ್ಕೆ ನನ್ನ ಮಗಳ ಆತ್ಮ ಎಷ್ಟು ನೋಲ್ತವ ಯವ್ವ, ಎಷ್ಟು ನರಗ್ತವ ನನ್ನ ಮೊಮ್ಮಗಳು. ಬೇಕಾದಾಗ್ಲವ ಖುಷಿ ನಾನು ಜಪನ್ ಮಾಡ್ತೇನೆ, ಬೇಕಾದಾಗ್ಲಿ. ಆ ಕೂಸಿಂದು ಋಣ ನೋಡ್ರಿ, ಎಷ್ಟು ಮನಿ ತಾಯಿಗಳ ಕೈಯಾಗ ಅಮ್ಮಗಳ ಕೈಯಾಗ ಅಡ್ಡಾಡ್ಬೇಕಂತ ಐತದ. ಇಲ್ಲಿ ಬಂತು, ಇಲ್ಲೇ ನಮ್ಮೆಲ್ಲರ ಮನೆ ಜೊತೆಗಿದ್ದು ನಮ್ಮ ಪಾರ್ವತಿ ಕೈಯಾಗಿದ್ದು, ಅಲ್ಲಿ ಹೋಗಿ ಆ ವಾಪಸ್ ಮತ್ತೀಗ ಅವ್ರ ಅವ್ವಾರ ಕೈಯಾಗಿದ್ದು ಈಗ ಮತ್ತೆ ನಿಮ್ಮ ಕೈಗೆ ಬಂದೈತೆ. ಈಗ ಮನ್ಸಿಗೆ ಎಷ್ಟು ನೆಮ್ಮದಿ ಅನ್ಸಕತ್ತ. ಈ ಒಂದ್ ದಿನಾನ ನಾನು ಕಾಯ್ತಿದ್ದಿದ್ದವ, ಈ ಒಂದ್ ದಿನಾನ. ಇನ್ನು ನಿಮ್ಮ ಮಗಳ ಆತ್ಮಕ್ಕೆ ಶಾಂತಿ ಸಿಗ್ತೈತಿ, ನೋಡ್ತಿರ್ರಿ ಬೇಕಾರ.
ನಮ್ಮ ತಂಗಿ ಮೇಲೆ ನಾನು ಭಾಳ ಪ್ರೀತಿಯಿಂದ ಇದ್ದೆ. ನಮ್ಮ ತಂಗಿ ಮೇಲೆ ನನಗೆ ಯಾವತ್ತೂ ಸಿಟ್ಟೇ ಬರಲಿಲ್ಲ. ಹಿಂಗೆ ಮಾಡಿದ್ಲು ಅಂತೇಳಿ ನಾನು ಒಂದೆರಡು ಸಲ ಸಿಟ್ಟು ಸಿಟ್ಟು ಮಾಡಿದೆ. ಆದ್ರೆ ಒಂದು ಸಲ ಫೋನ್ ಮಾಡಿದಾಗ ಚಂದಾಗೆ ಮಾತಾಡಿದ್ದೆ ಆಕೆ ಜೊತೆಗೆ. ಹೋಟೆಲಿದ್ದಾಗ ಒಂದು ಸಲ ಭೇಟಿಯಾಗಿದ್ವಿ. ಆದ್ರೆ ಆಕೆಗೆ ಏನೋ ಸಹಾಯ ಮಾಡೋ ಸ್ಥಿತಿ ಒಳಗೆ ನಾ ಇದ್ದಿದ್ದಿಲ್ಲ. ನಮ್ಮ ಅಪ್ಪಾರು ಭಾಳ ಅಡ್ಡ ಹಾಕ್ತಿದ್ರು ನಂಗೆ, ಅವ್ರ ಮಾತು ನಾನು ಮೀರ್ತಿದ್ದಿಲ್ಲ. ಆದರೆ ಹಿಂಗಾಗೈತಿ ಅಂತ ಗೊತ್ತಾದ್ಮೇಲೆ ನಮ್ಮ ತಂಗಿ ಕೊನೆ ಮುಖನೂ ನಂಗೆ ನೋಡೋಕ್ಕಾಗಲೇ ಇಲ್ಲ. ಅವತ್ತು ಭಾಳ ಕಷ್ಟ ಆತು. ನಮ್ಮ ತಂಗಿಗೆ ಒಂದು ಹಿಡಿ ಮಣ್ಣು ಹಾಕೋಕ್ಕೂ ಆಗಲೇ ಇಲ್ಲ ನನಗೆ ಅವತ್ತು. ಆದ್ರೆ ಈ ಕುಸಿನ ಸಾಕ್ಬೇಕಂತ ಅಂದೆ, ನಮ್ಮ ಅಪ್ಪಾರ ಜಗಳ ಮಾಡತ್ತಾರ. ಇವತ್ತು ಗಟ್ಟಿ ಧೈರ್ಯ ಮಾಡಿ ಕರ್ಕೊಂಬಂದವನ ನಾನು. ಈಗ ಮನೆಗೆ ಹೋಗಿ ಮತ್ತೆ ನಮ್ಮ ಅಪ್ಪಾರ ಜೊತೆ ಮಾತಾಡ್ಬೇಕೀಗ.
ಮಾತಾಡ್ರಿ, ನೋಡಿ ಹೇಳ್ರಿ, ಸಣ್ಣ ಮಕ್ಳ ಮೇಲೆ ದ್ವೇಷ ಸಾಧ್ಸಕ್ ಏನೈತಿ? ಹ್ಮ್
ನಮ್ಮ ಅವ್ವಾರ ಮನೆಗೆ ಕಳ್ಸಿದ್ವಲ್ರಿ ಪಾಪುನ, ಅಲ್ಲಿ ನಮ್ಮ ಅವ್ವಾರ ಸತಿಗೆ ನಾವ ಇಟ್ಕೊಂಡ್ಬಿಟ್ರ ಜೋಪಾನ ಮಾಡಿದ್ರ ಅಂತಂದ್ರೆ ನಮ್ಮ ಲಕ್ಷ್ಮೀ ಸತಿಗೆ ಅಷ್ಟು ಹಚ್ಕೊಂಡಿದ್ಲಂತ ಈ ಕೂಸಿನ. ಈಗ ಕಾಲೇಜಿಂದ ಬಂದಿನ ಕೇಳ್ತಾಳಕ್ಕಿ ಎಲ್ಲೈತವ ಪಾಪು ಅಂತೇಳಿ. ಭಾಳ ಅಂದ್ರೆ ಭಾಳ ಜೀವ ಆಗಿದ್ಲು ಬಿಡ್ರಿ ಅಕ್ಕಿಯರ ಈ ಕೂಸಿನ ಮೇಲೆ. ನಮ್ಮ ಅವ್ವಾರಂತ್ರ ಇರೋದ್ರಾಗ ಇರ್ತೈತೆ ಬಿಡವ, ತಿನ್ನೋದ್ರ ತಿಂದು ಉಂಡಾಳ್ ಬೆಳಿತೈತಿ, ನಾವೇ ಇಟ್ಕೊಂತೇವೆ ಅಂತ ಅಂದಿದ್ರಿ ಅವ್ರಂತ್ರ.
ನಿಮ್ಮ ದೊಡ್ಡ ಮನಸ್ಸ್ರಿಪ್ಪ ಅಂದಲ್ಲೇ ನೋಡ್ರಿ, ಯಾರು ಇಟ್ಕೋತಾರ್ರಿ ಕಂಡವ್ರ ಮಕ್ಕಳನ್ನ ನಮ್ಮ ಮಕ್ಕಳು ಅಂತೇಳಿ ಯಾರು ಜಪನ್ ಮಾಡ್ತಾರೆ ಹೇಳ್ರಿ. ಬಾಜು ಮನೆ ಮಕ್ಕಳು ಅಳಕತ್ರ ಏನು ತಲೆ ಚಿಟ್ಟಂತ ತಪ್ಪ ಯಪ್ಪ, ಏನು ಅಳತಾವ ಇವು ಅಂತೇಳಿ ಒದರಾಡ್ತಾರೆ ಮಂದಿ. ಅಂಥದ್ರಾಗ ಜೊತೆಗೆ ಇಟ್ಕೊಂಡು ಜೋಪಾನ ಮಾಡಿರಿ ನೀವು. ನಿಮ್ಮ ಉಪಕಾರ ಯಾವತ್ತೂ ಮರೆಯಂಗಿಲ್ಲ ತಗೋರಿ. ನಾ ಏನು ಬರೋನನ್ರಿ, ಹೊತ್ತು ಭಾಳ ಆತು. ಹಾಂ
ಹ್ಮ್ ಆಯ್ತು, ಹುಷಾರಾಗಿ ಹೋಗ್ಬರ್ರಿ.
ಬರ್ತೀವಿ ಅಂಕಲ್, ಬರ್ತೀವಮ್ಮ, ಬರ್ತೀವಿ ರೀ. ಅರವಿಂದ್ ಅವರೇ, ನಿಮ್ಮಿಂದ ಭಾಳ ಹೆಲ್ಪ್ ಆತ್ರಿಪ್ಪ. Thank you, thank you so much. ಇರ್ಲಿ ಬಿಡ್ರಿ, ಏನಾತ ನಿಮಗೆ ತಂಗಿ ನನಗೆ ದೋಸ್ತ, ದೋಸ್ತನ ಮಗಳನ್ನ ಜೋಪಾನ ಮಾಡಿದ್ದೆ ನನಗೆ ಏನು ದೊಡ್ಡದು ಅನಿಸ್ತಿಲ್ಲ. ಎಷ್ಟಾದ್ರೂ ಅವ ನನ್ನ ಗೆಳೆಯಾರಿ.
ಹಬ್ಬ ಪರ್ಲ್ ಹರಿತ. ಹಾಂ ಮುಗ್ದ ಹೋತ್ ನೋಡ ಎಲ್ಲ. ಅಂತೂ ಇಂತೂ ಖುಷಿನ ಕರ್ಕೊಂಡು ಹೋದ್ರಲ್ಲ, ಇನ್ನು ಅವ್ರ ಮನೆಗೆ ಏನಾರ ಯಾಕೆ ಮಾಡ್ಕೊಲಿ, ಹೌದಿಲ್ಲ. ಇನ್ನು ಈ ದೆವ್ವ ನಮ್ಮನ್ನು ಕೈ ಬಿಡ್ತೈತಿ ಅಂತ ಕಾಣ್ತಾನೆ. ಅಲ್ಲ ಅಶ್ವಿನಿ, ಹ್ಞೂ ತಲೆಯಾಗ ಬುದ್ಧಿ ಐತಿಲ್ಲ ನಿಂಗೆ? ಅವ್ರ ಇದ್ರಿಗೆ ನಾ ಹೆದ್ರೇನಂತೇಳಿ ಹೇಳಿ ನನ್ನ ಮರ್ಯಾದೆ ಕಳಿಬೇಕಂತ ಮಾಡಿ ಏನ? ನನ್ನ ಯಾರಂತ ಮಾಡಿ ನೀನು ಶೆಲುಡಿ ಒಳಗೆ ಏನ ಪಂಚಾಯತಿ ಕಟ್ಟಿ ಮ್ಯಾಗ ಕುಂದಿರ್ತಿದ್ದಕ್ಕೆ ನಾನು. ನಮ್ಮ ಮನ್ಯಾಗಿರೋ ಎಲ್ಲ ನೆಗೆಣ್ಣಾರ ಸತಿಗೆ ಹೆದರ್ತಾರ ನನಗೆ, ಗೊತ್ತನ? ಆ
ನೆಗೆಣ್ಣಾರ ಹೆದರಿರ್ಬೋದು, ಆದ್ರೆ ನಾಗವಲ್ಲಿ ಹೆದರ್ಲಿಲ್ಲಲ್ಲ, ಅದನ್ನ ಹೇಳಿದೆ ಅಷ್ಟೇ. ಅದಕ್ಕೆ ಕತ್ತಿ ಮರ್ಯಾದೆ ಹೋತಂತಿ.
ನೋಡ್ಲಾ ನೋಡ್ಲಾ ನಿನ್ನ ಮಗಳು ಮಾತಾಡೋದು ನೋಡ್ಲಾ.
ಏ ರಾರಾ ನಿಂಬೆ ಹಣ್ಣು ತಂದೇನ್ ಬಾರ, ರಾರಾ ರಾತ್ರಿ ಎಳೆದೋಗಿ ಬಾರ,
ನೋಡ್ಲಾ ನೋಡ್ಲಾ.
ಅತ್ತಿ ನಿನ್ ಬಾಯೆಲ್ಲ ನಮ್ಮ ಮುಂದಷ್ಟ, ದೇವ್ದ ಮುಂದಲ್ಲ. ಹೋದ್ರನ್ವಾ ಪಾರ್ವತಿ?
ಹೋದ್ರಮ್ಮ, ಈಗ ಹೋದ್ರ.
ಪಾರ್ವತಿ ಅವ್ರ ಅವ್ವರ ಮನೆಗೆ ಬಿಟ್ಟು ಬಂದಿದ್ದೆ ಒಳ್ಳೇದಾತ. ಈಗ ನಮ್ಮ ಅನಾಥಾಶ್ರಮಕ್ಕೆ ಬಿಟ್ಟು ಬಂದಿದ್ವಿ ಅಂತ ಇಟ್ಕೋ, ಅಲ್ಲಿ ಹೋಗ್ಬೇಕು, ಮತ್ತೆ ಪ್ರೊಸೀಜರ್ ಎಲ್ಲ ಮುಗಿಸ್ಬೇಕು, ಸಹಿ ಮಾಡ್ಬೇಕು, ಯಾಕೆ ಕರ್ಕೊಂಡು ಹೊಂಟ್ರಿ ಅಂತ ಕೇಳ್ಬೇಕು, ಆಮೇಲೆ ಇಂಥವ್ರು ಬಂದಾರ ಅಂತ ಹೇಳ್ಬೇಕು. ಅಯ್ಯೋ ಸುಮಾರು ಅವ್ರ ಪ್ರಶ್ನೆ ಕೇಳಲಾರ್ದ ಹಂಗಂತೂ ಕೊಡ್ತಿದ್ದಿಲ್ಲ. ಅದು ಕೊಡ್ತಿದ್ರೋ ಇಲ್ಲ ಅದು ಗೊತ್ತಿಲ್ಲ ನನಗೆ. ಹಾಂ, ಅಲ್ಲಿ ಬಿಟ್ಟು ಬಂದಿದ್ರೆ ಭಾಳ ಪಜಿತಿ ಆಕಿತ್ತು. ಸ್ವಲ್ಪ ದಿನ ಇಲ್ಲಿ ಇರಲಿ ಅಂತ ಬಿಟ್ಟಿದ್ದೆ ಒಳ್ಳೇದಾತ.
ಹ್ಞೂ ಅಂದಂಗ ಗಿರಣಿ ಚಾಲು ಮಾಡ್ಯಾರಂದಲ್ಲ, ಚಲೋ ನಡ್ಯಾಕತ್ತೈತಂತ ಪಾರ್ವತಿ?
ಹ್ಞೂ ರೀ ಅತ್ತಿಯರ, ಭಾಳ ಚಲೋ ನಡೆ ಆಯ್ತಂತ ಊರಾಗ. ಅದೊಂದು ಲೋನ್ ಮಾಡಿಸಿ, ಅದು ಎಂಥದ ಎಂಥದ ಮುದ್ರಾ ಯೋಜನೆ ಅಂದ್ರ, ಹಾಂ ಮುದ್ರಾ ಯೋಜನೆ, ಅದ್ರೊಳಗೆ ಲೋನ್ ತೊಗೊಂಡು ಮಾಡ್ಕೊಂಡಾರ ನಮ್ಮ ಲಕ್ಷ್ಮೀದೆಲ್ಲ ಐಡಿಯಾ.
ಶಾಣೆ ಅದಾಳ ಬಾಕಿ ಲಕ್ಷ್ಮಿ, ಶಾಣೆ ಅದಾಳ, ಓದೋದ್ರೊಳಗು ಶಾಣೆ ಅದಾಳ, ಇಂಥವೇನೋ ಹೇಳ್ಕೊಡೋದ್ರೊಳಗು ಶಾಣೆ ಅದಾಳ. <laughs>
ಇದು ಐತೆ ಅಶ್ವಿನಿ, ಆ ಪುಸ್ತಕದ ಅಂದು ಹುಳು, ಪುಸ್ತಕದಟ್ಟೆ ಬದ್ನಿಕಾಯಿ ತಿಳ್ಕೊಂಡು ಉಪಯೋಗ ಇಲ್ಲ, ಇಂಥವೆಲ್ಲ ಗೊತ್ತಿರ್ಬೇಕು.
ತಪ್ಪು ಅಕ್ಕ ಇವ್ರದಲ್ಲ, ತಪ್ಪು ನಮ್ದಿರ್ತೈತಿ, ತಂದೆ ತಾಯಿಗಳ್ದು. ಮಕ್ಳಿಗೆ ಕಷ್ಟ ಸುಖ ಅರ್ಥ ಆಗ್ಬೇಕಂದ್ರ ತಂದೆ ತಾಯಿನೂ ಏನು ಅವ್ರಿಗೆ ಅದು ಅರ್ಥ ಆಗಕ್ ಬಿಡ್ಬೇಕು. ಒಂದ್ ವಸ್ತು ಕೇಳೋಕ್ಕಿಂತ ಮುಂಚೆ ತಂದು ಕೊಡೋದು, ಒಂದ್ ವಸ್ತು ಇನ್ನು ಹಾಳು ಆಗ್ತಾ ಐತಿ ಆಗ್ತಾ ಐತಿ ಅನ್ನೋದ್ರಾಗ ಹೊಸ ತಂದು ಕಣ್ ಮುಂದಿಡೋದು, ಒಂದ್ ವರ್ಷಕ್ಕೆ ಎಷ್ಟು ಜೊತೆ ಬಟ್ಟಿ ಬೇಕು ಅನ್ನೋದಕ್ಕಿಂತ ಹೆಚ್ಚಿಗೆ ಕೊಡ್ಸೋದು, ಅವ್ರ ಅಗತ್ಯಕ್ಕೂ ಮೀರಿದ್ದನ್ನ ನಾವು ಕೊಡ್ಸೋದು, ಅವ್ರು ಕೇಳಿದ ತಕ್ಷಣ ಕೊಡ್ಸೋದು, ಅವ್ರ ಬೆಲೆನೇ ಗೊತ್ತಾಗಲ್ಲ, ಅವ್ರ ತಲೆನೂ ಓಡಿಸಲ್ಲ. ಈಗ ಲಕ್ಷ್ಮೀದ್ ಹಂಗಲ್ಲ, ಆಕಿ ಲೋನ್ ಮಾಡ್ಕೊಂಡು ಓದ್ತಾ ಇದ್ದಾಳ. ಆಮೇಲೆ ಆಕಿಗೂ ಏನೋ ಆಸೆ ಕನಸು ಇರ್ತಾವ, ಅವ್ನ ಈಡೇರ್ಸ್ಕೊಳಕ್ ಕೆಲವೊಂದ್ ಟೈಮ್ ಆಗಿರಂಗಿಲ್ಲ. ಅವಾಗ ಏನಾಕೈತಿ, ಈ ತರ ತಲೆ ಓಡ್ಸಕ್ ನಿಂದಿರ್ತಾರ. ಅದೇ ಮಕ್ಳಿಗೆ ಅವರು ಎಲ್ಲ ಶಾಣೆ ಆಗ್ಬೇಕಂದ್ರೆ ನಾವು ಮೊದ್ಲು ಅವ್ರಿಗೆ ಅವಕಾಶ ಕೊಡ್ಬೇಕು.
ನೀ ಹೇಳೋದು ಬರಬರಿ ಬಿಡ್ಲಾ.
ಯಪ್ಪ ದೇವ್ರೆ, ಅಂತೂ ಆ ಖುಷಿನಂತೂ ಕರ್ಕೊಂಡು ಹೋದ್ರು. ಅರವಿಂದ ಇವತ್ತು ಹೋಗಪ್ಪ, ಹೋಗಿ ಒಂದು ಎರಡು ಬಾಕ್ಸ್ ಚಲೋ ಮಾವಿನ ಹಣ್ಣು ತುಂಬ, ಎರಡು ಯಾಕೆ ಒಂದು ನಾಲ್ಕು ಬಾಕ್ಸ ತುಂಬ. ಅದು ಹೋದ ವರ್ಷ ಇದ್ದಲ್ಲ ಅದು ದಸೇರಿ, ಆಮೇಲೆ ರತ್ನಪುರಿ ಆಪುಷಿ ಅಂತೇಳಿ ಆ ಮಾವಿನ ಹಣ್ಣು ತೊಂಬರಲ್ಲ, ಚಲೋ ತಂಗ ಶಿಕರಣಿ ಮಾಡ್ತೇನೆ. ನಾಳೆ ಹೆಂಗಿದ್ರು ಬಸು ಜಯಂತಿ ಹೋಳಿಗೆ ಮಾಡ್ತೇನೆ. ಏನು ಎಡಿ ಹಿಡಿದು ಊಟ ಮಾಡೋಣಂತ. ಅಷ್ಟ್ರು ನಾಳೆ ಮಠಕ್ಕೆ ಹೋಗಿ ಬರನ್ಪ, ಬಸು ಜಯಂತಿ ಏನು ಮಠಕ್ಕೆ ಹೋಗಿ ಬರೋಣಂತ.
ಓ ಹೌದಲ್ವೇ, ಹೋಳಿಗೆ ಸಿಕ್ಕಣೆ ಬೆಸ್ಟ್ ಕಾಂಬಿನೇಷನ್. ಯವ್ವ ಆಯ್ತು ಬೇ, ನಾಳೆ ಅಷ್ಟು ಮಠಕ್ಕೆ ಹೋಗ್ಬರೋಣ ಅಂತಂದ್ರೆ ಬೆಳಗ್ಗೆ ದೌಡ್. ಅಪ್ಪ ನೀನು ಬರ್ಬೇಕು, ಆಫೀಸ್ ಅಂತ ಕಾರಣ ಹೇಳಂಗಿಲ್ಲ, ಆಫೀಸಿಗೆ ಒಂದು ಅರ್ಧ ತಾಸು ಲೇಟ್ ಆದ್ರೂ ಅಡ್ಡಿಲ್ಲ, ಎಲ್ಲಿ ನಾನು ನೀನು ಪಾರ್ವತಿ ಹೋಗುನಂತ. ಆದ್ರೆ ಹೋಳಿಗೆ ಶಿಕರಣಿ ಮಾತ್ರ ನಾಳೆ ಮಸ್ತ್. ಯವ್ವ ಕಠಿಣ ಸರ್ ಸ್ವಲ್ಪ ಖಾರಾಗಿ ಮಾಡಿ, ಬ್ಯಾಸೆ ಖಾರಾಗಿ ಮಾಡು.
ಆಯ್ತಪ್ಪ ಮಾಡ್ತೇನೆ. ಹಂಗೆ ಕಟ್ಟಿನ ಸಾರಿನ ಮಸಾಲೆ ಒಂದು ತರ್ಬೇಕಲ್ಲ, ಖಾಲಿ ಆಗೈತಿ. ಕಟ್ಟಿನ ಸಾರಿಗೆ ಮತ್ತೆ ಮಸಾಲೆ ಇಲ್ಲ ಅಂದ್ರೆ ಹಂಗೆ ಅದೊಟ್ಟು. ಆಮೇಲೆ ಬ್ಯಾಳಿ ಬೆಲ್ಲ ಐತಿ, ಮೈದಾ ಹಿಟ್ಟು ಖಾಲಿ ಆಗೈತಿ, ಬರ್ತಾ ಅದೊಂದು ತೊಂಬ. ಹಾಂ
ಹ್ಞೂ ಸರಿ ಆಯ್ತು, ತೊಗೊಂಬರ್ತೀನಿ.
ಯವ್ವ ನಾನು ನಮ್ಮ ಊರಿಗೆ ಹೋಗ್ಬೇಕನ್ನಕತ್ತಿದ್ದೆ, ಚಲೋ ಆತು. ನಾಳೆ ಬಸು ಜಯಂತಿ ಹೋಳಿಗೆ ಚಿಕ್ಕಣಿ ಮಾಡು, ಹೊಡೆ ತುಂಬ ತಿಂದು ನಮ್ಮ ಊರಿಗೆ ಹೋಗ್ಕನೇವ. ಯವ್ವ ಯಾರಿದ್ದಾರೆ ಯವ್ವ ಇಲ್ಲಿ?
<laughs> ಹಂಗ್ಯಾಕಂತೀಯಕ್ಕ, ಆರಾಮಾಗಿರು, ಮುಗಿತಲ್ಲ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆತ.
ಏನು ಸಾಲು ಆತ ಏನಪ್ಪ, ನನಗೆ ಎಲ್ಲಿ ಮತ್ತೆ ಏನಾರ ಬೇರೆ ಹೊಸದು ಒಕ್ಕರ್ಸ್ಕೊಂತತೆ ಅಂತ ಹೆದರಿಕೆ ಅದಕ್ಕೆ.
ಏನು ಆಗಂಗಿಲ್ಲ ತಗೋರಿ ಅದ್ಗೆಮ್ಮ, ಹೋಳಿಗೆ ಸಿಕರಣಿ ಮಾಡ್ತೀನಿ, ಹೊಡ್ತುಂಬ ಊಟ ಮಾಡ್ರಿ, ಮಾಡಿ ಆರಾಮಾಗಿ ಇರ್ರಿ.
ಅನು ಫೋನ್ ಮಾಡಿದ್ಲಾ?
ಹ್ಞೂ ಫೋನ್ ಮಾಡಿಲ್ಲ, ಕೇಳ್ಬೇಕಾಗೈತಿ ಹೋಗಿ ಏನು ಎತ್ತ ಅಂತೇಳಿ. ಇಲ್ಲ ಫೋನ್ ಮಾಡಿ ಕೇಳ್ತೇನೆ, ಹೆಂಗೆ ತಣ್ಣಗದಾಳ ಏನು ಮತ್ತೆ ಏನು ಬಾಲ ಬಿಚ್ಚಾಳ ಅಂತ ಕೇಳ್ಬೇಕಾಗೈತಿ.
ಹಾಗಾರೆ ನಾನು ಒಂದು ನಾಲ್ಕು ದಿನ ಅನುನ್ ಮನೆಗೆ ಹೋಗ್ಬರ್ತೇನೆ, ನೋಡೋಣ ಅವ್ರ ಅತ್ತೆ ಹೆಂಗದಾಳ ಅಂತೇಳಿ. ನಾಳೆ ಬಸು ಜಯಂತಿ ಮುಗಿಸಿ ಬಸು ಜಯಂತಿಗೆ ಅನುನು ಕರಿ, ಅನುನ ಆದಿತ್ಯನ ಕರಿ, ಇಲ್ಲೇ ಮಾಡುವಲ್ರ ಹಬ್ಬ ಏನು ಅಲ್ಲಿ ಮಾಡ್ತಾರ ಹೊಸ ಮನೆ ಕೇಳು. ಇಲ್ಲಿ ಬಂದ್ರು ಸಯ್ಯೆ, ಬರಲಿಲ್ಲ ಅಂದ್ರು ಸಯ್ಯೆ, ಹಬ್ಬ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗೋ ನಾಲ್ಕು ದಿನ ಇರ್ತೇನೆ, ನೋಡೋಣ ಅವ್ರ ಅತ್ತೆ ಹೆಂಗಿರ್ತಾಳ ಅಂತೇಳಿ.
<laughs> ಆಯ್ತು ಹಂಗೆ ಮಾಡ್ರಿ.